ಆಗ ನಿನ್ನ ನೆನಪ ಬರ್ತೈತಿ ಶ್ರಾವಣ ತಿಂಗಳಾಗ, ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ, ಮನದಾಗ ಏನೇನು ಆಗತೈತಿ.
ಒಂದ್ ಸಲ ನೋಡ್ರೆ ಸಾಕ, ನಿನ್ನ ಸೈಜ್ 34.
ಜಿಟಿ ಜಿಟಿ ಮಳಿಯಾಗ ನಿನ್ನ ನೆನಪ ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ, ಮನದಾಗ ಏನೇನು ಆಗತೈತಿ, ನೆನಪ ಬರ್ತೈತಿ, ಮನದಾಗ ಏನೇನು ಆಗತೈತಿ. ಮಾವ ಏ ಮಾವ
ಒಂದಚ್ಚಿನ
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಎನ ಚಂದನರ ತವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರತಳ ಬರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ಕ್ವಾಟರ ಕುಡಿಯುವ ಹುಡುಗಗ ನೀನು ಕ್ವಾಟರ ಕುಡಿ ಹಂಗ ಮಾಡಿದೆ.
ಸಾಕ್ ಸಾಕ್. ಇಂಪಾರ್ಟೆಂಟ್ ಮೀಟಿಂಗ್ನಲ್ಲಿ ಇರ್ಬೇಕಾದ್ರೆ ನೀ ಏನು ಮಾಮ ಮಾಮ ಎಂದು ಗೋಗರ್ಸಿ ಕರೆಯುತ್ತಿರುವೆಯಲ್ಲ? ನಾನು ಸುಮಧುರವಾದ ಸಂಗೀತ ಹಾಡ್ಬೇಕಾದ್ರೆ ನೀ ಏನು ರಾಡ್ಯಾ ಸಿಕ್ಕೊಂಡ್ ಕಣ್ಣು ಮುಚ್ಕೊಂಡು ದನ ಕುಣ್ದಂಗೆ ಕುಣಿಯಾಕತ್ತಿಲ್ಲ? ಬಾ, love me or hate me, ಇಲ್ಲ ಲಾಚ್ ಲಾಚ್ ಕಿಸ್ ಮೀ.
ಬಾ ಬಾ ಬಾ.
ಕಮಿಟಿಯರ್ ಒಂದು ನಾಲ್ಕು ಮಂದಿ ಬರ್ರಿ, ಆಂಬುಲೆನ್ಸಿಗೆ ಫೋನ್ ಮಾಡಿಬಿಡ್ರಿ.
ತೋಟದಾಗ ಯಾರು ಬರ್ಬೇಕು ನಿನಗೆ ಮಡ್ಯಾಗ?
ಹಂಗೆಲ್ಲ ಹೊಡಿಬಾರ್ದಮ್ಮ.
ಏಕಪ್ಪ?
ಮುಂದೆ ನಾನು ನಿನಗೆ ಮದುವೆ ಆಗವ, ಮತ್ತು ನನ್ನ ನೀ ನಮ್ಮ ಮನೆ ಹೊಡುದು ಯಾಕ, ಬಡುದು ಯಾಕ? ಸಣ್ಣ ಮಕ್ಕಳನ್ನ ಬಡುದು ಹೊಡುದು ಮಾಡಿ ಅನ್ಸಿಸ್ಕೊಬಾರ್ದಂಗೆಲ್ಲ.
ಏ ಕಣ್ಣು ತೆಗೆದು ಮಾತಾಡ.
ಮತ್ತು ಇವೇನಿವು ನಿಮ್ಮವ್ ಹೊಡುದು ಒಂದು ಬಿಟ್ಟು ಏನೂ ಕಲಿಸೇ ಇಲ್ಲನ? ರಸಿಕತೆ ಕಲೀರೋ. ನಿಮ್ಮವ್ರ ಕಮ್ಮನ್ ಹುಡುಗ ಸಿಕ್ಕಾಗ ಲವ್ ಮಾಡೋದು ಕಲೀರಿ.
ಏ
ನಿಮ್ಮವ್ರು ಹಿಂಗಾಗೆ ಜಂಗ್ ಹತ್ತಿ ಹೊಕ್ಕಿರಿ ನೀವು, ಉದುರ್ತೀರಿ ನೀವು.
ನಾಯಿಗತಿ ಒಂದು ಸವನ ಬೆನ್ನ ಹತ್ತಿಯಲ್ಲೋ ನೀನು.
ನನ್ಯಾಕೆ ನಾಯಿ ಹೋಲಿಸ್ತಿ ಚಿನ್ನ? ಅದೆಂತ ನಾಯಿ ಪ್ರೀತಿನ? ಅದ್ರ ಮೂತಿ ಆದ್ ನೋಡಂಗಿಲ್ಲ, ಅದ್ರ ಮೂತಿ ಆದ್ ನೋಡಂಗಿಲ್ಲ. ತಂಪಿನಿಂದಾಗಿ ತ್ರಾಸ ಆಕತ್ ಸರಿ ಒಲ್ಲೆ ಆತತ್ರಿ. ಇದು ಹುರುಪ್ನ್ಯಾಗ ಹ್ಞೂ ಹಾ ಗಜ್ಮಾಕ್ ಬಾ,
ಎದಕ್ಕ
ಗಜ್ಮಾಕ್ ಬಾ,
ಚಂದಾಗಿ ಅನ್ನೋದರ ಕಲ್ಕೊ ಅದನ್ನ.
ಗಜ್ಮಾ.
ಕರೆಕ್ಟ್ ಗಜ್ಮನೆ.
ಎರಡು ಮದ್ದಾನೆಗಳ ಸಂಘರ್ಷ ಗಜ್ಮ. ಹೆಂಗ್ ಮಾಡ್ಲಿ?
ಸೌಂಡ್.
ಆ ನಾಗಪ್ಪಗೆ ಹಾಲು ಎರೆಯಿರಿ.
ರಘುವೀರ್ ದೇಸಾಯಿ ರ್ಯಾಪರ್ ಸಾಂಗ್ ಇದು. ಹಂಗೆಲ್ಲ ಹೊಡಿದು ಬಿಡು ಮಾಡ್ದು.
ಕೇಳಿಸ್ತಿ ಕೇಳಿಸ್ತಿ.
ಯಾಕೆ ಚೆನ್ನಾಗಿ ಕರೆದ್ ನನ್ನ?
ಅಲ್ಲ, ಯಾವ್ದ್ರ ಉದ್ಯೋಗ ಬಕ್ಷಿ ಮಾಡ, ನನ್ನಂತ ಹುಡುಗಿಯರು ನಿನ್ ಬೆನ್ನ ಹತ್ತಾರ.
ಯಾಕೆ ಉದ್ಯೋಗ ಮಾಡ್ಬೇಕು? ಕಮ್ಮಗ ಈಗೇನೈತಿ, ಎಲ್ಲ ಥರ ಅನುಕೂಲ ಐತಿ, ಸುಮ್ ದುಡಿದು ತಿನ್ನೋದು, ಆರಾಮ್ ಇದ್ದು ಬಿಡುದು. ನಾ ಯಾಕೆ ದುಡಿಬೇಕು? ನೀ ದುಡಿದ್ರೆ ಸಾಕಾಗೋದಿಲ್ಲ. ಒಬ್ಬರೇ ದುಡಿಬೇಕು, ಇಬ್ರು ಕೂಡ ದುಡಿದ್ರೆ ಯಾವ ಬ್ಯಾಂಕ್ನಾಗ ತಿಡಾಕ್ಯವನ್ನ? ಈ ಕಳ್ಳರು ಕಾಕರು ಬಂದಾರ, ಬಡ್ಡಿ ಹಂಗೆ ರೊಕ್ಕ ಕೊಟ್ರ ಅಂಕರು ಮುನ್ಗಂಟಾಗ ಆಗತ್ತವ. ನಮ್ಮ ರೊಕ್ಕ ತೊಗೊಂಡು ನಮ್ಮ ಮೇಲೆ ಕೇಸ್ ಮಾಡ್ತಾರ ಅವ್ರು. ಅಂತಾರ ಗಂಟು ಬಿದ್ದಾರ. ಶಿಸ್ತ ದುಡ್ದು ಏನೈತಿ? ಏನಿಲ್ಲ. ಕಮ್ಮಗನ್ನ ಎಲ್ಲಿ ಟ್ರಿಪ್ಪಿನ ಬರ್ತಾವ ನಟ್ ಹೋಗುದು, ಅಮೇಚರ್ ಎಲ್ಲ ಕ್ಯಾನ್ಸಲ್ ಮಾಡಿ ಮನೆ ಮಕ್ಕೊಂಬಿಡುದು, ಮುಗಿದು ಹೊತ್ತ. ಅತಿ ಆಸೆ ಗತಿಗೇಡಮ್ಮ, ಗತಿಗೇಡು. ನಿಮ್ಮವ್ರು ಇಟ್ಟಿಟ್ಟು ದುಡ್ದು ಇಟ್ಟಿಟ್ಟು ತಿಂದು ಇಟ್ಟಿಟ್ಟು ಮಕ್ಕಳು ಕಲೀರಿ. ನಿಮ್ಮವ್ರು ಹಂಡೆ ಹಂಡೆ ತಿಂದು ಬೆಳ್ತಾನ ಮಕ್ಕಳದಲ್ಲ ಜೀವನ. ಮೂಗಿ ಗಿಚ್ ಕಣ್ಣು ಮುಚ್ಕೊಂಡು ನಸಕ್ನಾಗ ಫೋನ್ ಹಚ್ಬೇಕು, 20 ಬರ್ರಿ ಮಿಸ್ ಕಾಲ್ ಮಾಡು ಹೇಳ್ತಮ್ಮ. ಈಗ ಎದ್ದನ್ಯಪ್ಪ ಒಗ್ಯಾನ ಒಗ್ಯಾಕತ್. ಅವ್ರು ಒಂದೀಟ್ರ ಉದ್ಯೋಗದ ಲಕ್ಷಣ ಅದಾವ ನಿಮ್ಮ ಕಡೆ. ಮತ್ತೆ ನಮಗೆ ದುಡ್ರಿ ಎತ್ತೀರಿ. ಯಾಕೆ ದುಡಿಬೇಕು? ಏನು ಗಂಡ್ಮಕ್ಳು ದುಡಿಬೇಕಂತೇಳಿ ಬ್ರಹ್ಮ ಬರ್ದ ಏನು ಪಾಸ್ಪೋರ್ಟ್ ಸೈಜ್ನಾಗ ಫೋಟೋ ಕಳ್ಸನ?
ಏಯ್,
ದುಡಿಯಂಗಿಲ್ಲ ನೋಡ.
ನಿಂತಕ್ಕೆ ಏನೈತೆ ಅಂತ ನನ್ನ ಮದುವೆ ಆಗ್ಲಿ.
ಎಲ್ಲರ ತಕ ಏನೈತಿ, ಎಲ್ಲ ನಮ್ಮ ತಕ ಅದ ಐತಿ.
ಓಯ್, ಏನದ?
ಏನು ಬೇಕು ನಿನಗ?
ಆಸ್ತಿ, ಅಂತಸ್ತು, ನೌಕರಿ.
ಯಾವ ಇದ್ದಕ್ಕೆನ ಮದುವೆ ಆಗವ ನೀ?
ಹಾ.
ಮತ್ತು ಈ ರೈತನ ಮಕ್ಳೇನು ಎಣ್ಣೆ ಹಚ್ಚಿ ಲಾಭ ಲಾಭ ಹೊಯ್ಕೋಬೇಕನ್ ಬಿಸಿಲಾಗ ನಿಂತ? ನಿಮ್ಮವ್ರು ಎಲ್ಲಾರು ನೌಕರಿದವ್ ನೌಕರಿದವ್ ಅಂತ ಮದುವೆ ಆದ್ರೆ ರೈತನ ಮಕ್ಳು ಏನು ಎಣ್ಣೆ ತೊಗೊಂಡು ಸಾಯ್ಬೇಕನ್ನೋ? ನಿಮ್ಮವ್ರು ನಿಮ್ಮ ಹೆಸರು ಬರ್ದಿಟ್ಟು ವಿಚಾರ ಮಾಡ್ರಿ. ನಿಮ್ಮವ್ರು ಲಾಕ್ಡೌನ್ಯಾಗ ಎಲ್ಲ ನೌಕರಿದಾರ ಎಣ್ಣೆ ಹಚ್ಚಿ ಹೊಯ್ಕೋತ ಕೂತ್ರ ಇಂಥವ್ರಿಗೆ ಹೊಟ್ಟೆಗೆ ಅನ್ನ ಹಾಕಿದಾರ ಒಬ್ರು ರೈತನ ಮಕ್ಳು ಅನ್ನೋದು ಮರಿಬೇಡ್ರಿ. ನಿಮ್ಮವ್ರು ನಿಮ್ಮ ಗಂಡಗಳು ಕೋಟಿ ಗಂಟ್ಲೆ ಪಗಾರ ತಂದ್ರೆ ರೊಕ್ಕ ತಿನ್ನಾಕ ಬರಂಗಿಲ್ಲ. ರೈತನ ಮಕ್ಳು ಬೆಳೆದ ಅನ್ನನ ತಿನ್ಬೇಕು, ನೆನಪಿರ್ರಿ.
ಹ್ಮ್.
ನಿಮ್ಮವ್ರು ಲೇ ನೌಕರಿದವ್ನ ಅಲ್ಲಿ ನೀವು ಗಣ್ಣು ಏನು ರೈತನ ಮಕ್ಕಳನ್ನ ಅಲ್ಲಿ ಅಂದ್ ನೌಕರಿದವ್ನ ಮದುವೆ ಆಗಿ ರೈತನ ಮಕ್ಳು ಅನ್ನ ತಿತ್ತಿರಲ್ಲ ನೀವು. ಅನ್ನ ತಿನ್ನಂಗಲ್ಲ, ತುಪ್ಪ ತಿನ್ನಂಗ ನೀವು. ಹೊಟ್ಟೆ ಉರ್ತಾವ್ರಿ, ಹೊಟ್ಟೆ ಉರ್ತಾವ. ಎಲ್ಲಾರು ನೌಕರಿದ ನೌಕರಿದ ಅಂದ್ರೆ ಎಲ್ಲಾರು ನೌಕರಿ ಮಾಡಕತ್ರ ಏನು ಹೊಟ್ಟಿಗೆ ಏನ್ ತಿತ್ತಿರಿ? ಗೊಬ್ಬರ ತಿತ್ತೀರಿ? ವಿಚಾರ ಮಾಡ್ರಿ ಒಂದಿಟ್ಟ. ಏನ್ ಹೇಳಾರ ದೊಡ್ಡವರು?
ಏನ್ ಹೇಳ್ಯಾರ?
ಎಲ್ಲಿ ಕೂತಾರ ಅವರು? ಅನ್ನ ಸಾರು ಮಾಡಿ ಹುಗ್ಗಿ ಮಾಡಿ ತಿತ್ತಿರ್ ತಿಂತಮ್ಮ, ತಿನ್ಲಿಲ್ಲ ಅಂದ್ರೆ ಮುಂಜಾನೆ ನಾಷ್ಟ ಮಾಡಿ ತಿನ್ನಿ ಸೋಯ್ ಬಿಡು ಅಂದ್ರೆ ಅಲ್ಲಿ ಕೂತಾರ ನೋಡ್ರ. ಟಾಯಲ್ ಹಾಕೊಂಡ್ ಅಲ್ಲಿ ಕುರ್ಚಿ ಮೇಲೆ ಕೂತಾರ ನೋಡ್ರ. ತೆಪ್ಪಿಗೆ ಹಾಕ್ಯಾರ, ನೀಲಿ ಕಲರ್ ಅಂಗಿ ಹಾಕ್ಯಾರ. ಅವ್ರು ಏನ್ ಹೇಳ್ಯಾರ?
ಏನ್ ಹೇಳ್ಯಾರ?
ಕಾಯಕವೇ ಕೈಲಾಸ ಅಂತ ಹೇಳ್ಯಾರ.
ಬಸವಣ್ಣವರೆಲ್ಲ ಹೇಳಿದ್ದು.
ಬಸವಣ್ಣವ್ರು ಅನ್ನ ಸಾರು ಮಾಡೋ ಹೊತ್ನಾಗ ಇವ್ರಿಗೆ ಹೇಳ್ಯಾರ, ಇವ್ರು ಹುಗ್ಗಿ ಮಾಡ್ಕೋತ ಎಲ್ಲರಿಗೆ ಹೇಳಕತ್ತಿಟ್ರ. ಹಿಂಗಾಗೈತೆ ಅದು. ಅಕಾರ್ಡಿಂಗ್ ಟು ಲಾ ಗಜ್ಮಾ ಪ್ಲಸ್ ಗಜ ಗಜ.
-2 AB ಗಜ್ಮ. ಅಜ್ಜಾರ್ ಹೇಳಿದ್ದಿದ್ದು.
ಓ, ಯಾಡ ಹಣ್ಣು ನಡು ಅಜ್ಜಾರ್ ಹೇಳಿದಿದು.
ಹ್ಞೂ, ಅನಿ ನಡು. ಹ್ಞೂ,
ಹ್ಮ್
ನಡು ಹೇಳಿಲ್ಲ ಅವ್ರ, ದಂಡಿಗೆ ಹೇಳ್ಯಾರ. ನಡು ಆನಿದ್ದುಲ್ಲ ಅಲ್ಲಿ.
ನಿಂತಕ್ಕೆ ಏನೈತೆ ಅಂತ ಮದುವೆ ಆಗ್ಲಿ ಏನೈತಿ?
ಆಯ್ತೇವಿ ತೊಡೆ ದಿನದಾಗ ಎಲ್ಲ ತೋರಿಸ್ತೇನೆ ಅದನ್ನ, ಅದೇನು ಬ್ಯಾಡ ಈಗ.
ಏನೇನಾರ ಉದ್ಯೋಗ ಮಾಡ್ತಿ ಅದ್ಯಾರ ಹೇಳ.
ಉದ್ಯೋಗ ಮೊದಲು ಮಾಡ್ತಿದ್ನೇವಿ.
ಹಾ,
ಒಂದೇತೆ ಇದ್ದಾಗ ಗೌರ್ಮೆಂಟ್ ಜಾಬ್ ಮಾಡ್ತಿದ್ದೆ.
ನೀನು ಒಣ್ಣೆಂತ ಇದ್ದಿ, ಗೌರ್ಮೆಂಟ್ ಜಾಬ್ ಬಂದಿತ್ತಾ?
ಎಸ್, ಹುಡುಕಾಡಿ ಯಾರಿಗಾರ ಸಿಕ್ಕತ್ತ ನೀವು ನೋಡಿಲ್ಲ.
ಯಾವ್ದು ಬಂದಿತ್ತು?
ನಾನು ಒಂದನೇತೆ ಇದ್ದಾಗ LKG UKG ಹುಡುಗರು ಟ್ಯೂಷನ್ ಹೇಳು ನೌಕರಿ ಬಂದಿತ್ತು ನನಗೆ.
ಏನಂತ ಹೇಳ್ಕೊಡ್ತಿದ್ದೆವು?
ಹೇಳ್ತಿದ್ದೆ, A for egg rice, B for boiled egg, C for chicken 65. Apple ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮಲ.
ಆಪಲ್ ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮಲ.
ಹಂಗ ತಂಡಿದಿಂದಾಗ ಬಿಗಿ ಹಿಡಿಬಾರ್ದು, ಸಡ್ಲ ಬಿಡೋದನ್ನ. ಮಲ ಮಲ ತೀರಾ ಅಟ್ಟ ಸಡ್ಲ್ ಬಿಡು ಅಂದಿಲ್ಲ ನಾ ನಿನಗ. ನೋಡಿ ಅದ್ರಾಗ ಬಿಡು, ಸಡ್ಲ್ ಬಿಟ್ಟು ಏನ್ ಕೇಬಲ್ ತೊಗೊಂಡು ಹೊಲ್ಗೆ ಹಾಕ್ಲೆ ಅದಕ್ಕೆ ಹೊಡೆದಿಸ್ಲ ಸ್ಮೂವ. ಹೇಳಿ ದುಂಡವ, ಈಗ ಏನಾತು?
ಏನ್ ಮಾಡ್ತಿ?
ದುಂಡವ ಏನಾತು ಹೇಳಿ.
ಏನ್ ಉದ್ಯೋಗ ಮಾಡ್ತಿ ಇದನ್ ಬಿಟ್ಟು ಬೇರೆ ಏನಾರ?
ಉದ್ಯೋಗ ಮಾಡ್ತಿದ್ದೆ.
ಹ್ಮ್
ನಮ್ಮ ದೋಸ್ತಿಗೆ ಹೇಳಿದೆ, ನೋಡಪ್ಪ ನಾನು ದೊಡ್ಡವ ಅದೇ, ನನಗೂ ಯಾವ್ದಾರು ನೌಕರಿ ಕೊಡಿಸ್ಲಿ ಮದುವೆಗಿದ್ದು ಯಾಕಂದೆ.
ಹ್ಮ್
ನಮ್ಮ ಕರ್ಕೊಂಡೋಗಿ ನಮ್ಮ ದೋಸ್ತ ಒಂದು ಬ್ಯಾಂಕ್ನಾಗ ಕೆಲಸ ಕೊಡಿಸಿದ್ದವೆ.
ಹ್ಮ್
ಈ ಎಲ್ಲರ ಕೆಲಸ ಮಾಡ್ಬೇಕು ಇನ್ನು, ಆದ್ರೆ ಈ ಬ್ಯಾಂಕ್ನಾಗ ಒಟ್ಟ ಕೆಲಸ ಮಾಡ್ಬಾರ್ದು.
ಯಾಕೋ?
ಏನು ಅವಿ 7 ದಿವ್ಸನೂ ತಿರ್ಗ್ಯಾಡ್ದೋ ತಿರ್ಗ್ಯಾಡ್ದೋ, ಒಂದು ಸೈಕಲ್ ಮೋಟ್ರ್ ಕೊಡ್ತಾರ, ತಿರ್ಗ್ಯಾಡ್ದೋ ತಿರ್ಗ್ಯಾಡ್ದ ಅಗದಿ ಲೋನ್ ಆಗ್ಬೇಕಾದ್ರೆ ಅಂಕರು ಬಾ ಚಂದ ಮಾತು ಹೇಳ್ತಾರೆ.
ಹ್ಮ್
ಸರ್ ಸರ್ ನನಗೆ ತಿಂಗಳ ನಮ್ಮ ಎಮ್ಮಿನ 8,000 ಪಗಾರ ತಗೋತತ್ರಿ, ನೀವೇನು ಚಿಂತೆ ಮಾಡಬೇಡ್ರಿ, ಹಾಲು ಹಾಕಿ ತುಂಬ್ತನ್ರಿ ಅಂತಾರ.
ಹ್ಮ್ ಹ್ಮ್
ಸಾಲ ಕೊಡು ಮಟ್ಟ ಒಂದು ಆಕತಿ, ಸಾಲ ಕೊಡ್ದಿಂದ ಮನೆಗೆ ಹೋದಿಂದ ಅವ್ನ ಒಳಗೆ ಖರ್ಚಿಗೆ ತಿತ್ತಿರ್ತಾನೆ ಹೊರಗೆ. ಇಲ್ರಿ ಅವ್ರ ಮನ್ಯಾಗ ಈಗ ಆದ್ರಿ ಅವ್ರು ಕಟ್ಟಿ ಕೂತಿರ್ಬೇಕು ನೋಡ್ರಿ ಅಲ್ಲೇ ಬಸ್ ಸ್ಟ್ಯಾಂಡ್ನ್ಯಾಗ. ಹೇಳಕ್ ಒಬ್ಬರನ್ನ ಕುಂದ್ರಿಸಿರ್ತಾನ, ಅವ್ನ ಮನ್ಯಾಗ ಅಲ್ಲೇ ಬಿಡಿ ಸೇರ್ತಿರ್ತಾನ, ಬಾಸ್ ಬಾಸ್ ಬಾಸ್. ಇದು ಯಾಕಾರ ಇರಲಿ, ಆದ್ರೆ ನಮಗೂ ಅನು ಆಪತ್ತ ತ್ರಾಸ, ಮಳೆಗಾಲ ಚಳಿಗಾಲ ಇರ್ತಾವ, ಇವು ನಮಗೂ ಸೂಟಿ ಅತ್ ಕೊಡ್ಬೇಕಿಲ್ಲ.
ಹ್ಮ್ ಅಯ್ಯಯ್ಯೋ.
ಒಂದು ಸೂಟಿನ ಕೊಡ್ಲಿಲ್ಲ ಅವರು. ಸರ್ ಹಿಂಗಾದ್ರೆ ಹೆಂಗ್ರಿ ಬಿಟ್ಟು ಹೊಕ್ಕನ್ ಕೆಲಸ ಅಂದೆ. ಹಂಗೆ ಮಾಡ್ಬೇಡಪ್ಪ, ನಿನಗೆ ಏನು ತ್ರಾಸ ಇರ್ತೈತಿ ಫೋಟೋ ಹೊಡೆದು ನಮ್ಮ ಗ್ರೂಪಿಗೆ ಹಾಕಂದಿದ್ರ.
ಹ್ಮ್ ಹ್ಮ್
ಆಯ್ತು ರೀ ಅಂದೆ. ಒಂದು ದಿವ್ಸ ಜ್ವರ ಬಂದಿದ್ದು ನನ್ನ ರಿಪೋರ್ಟ್ ಫೋಟೋ ಹೊಡೆದು ಹಾಕಿದ್ದೆ.
ಹಾಕಿದ್ದ,
ಎರಡನೇ ದಿವ್ಸ ನಮ್ಮ ಆಯ್ ತಿರ್ಕೊಂಡಿದ್ದಳು, ಹಾಕಿದ್ದು ಒಂದು ಹೆಣ ಫೋಟೋ ಹೊಡೆದು ಕಳಿಸಿದ್ದೆ.
ಕಳಿಸಿದ್ದೆ.
ಒಂದು 15 ದಿನ ಬಿಟ್ಟು ಹುಗ್ಗಿ ತಿಂದು ಹೊಟ್ಟೆ ಜಾಡ್ಸಕತ್ತಿತ್ತವೆ.
ಹಾ,
ಒಡ್ಡಿನ ಮೇಲೆ ಕೂತಿದ್ದೆ, ಪತ್ನ ಸೆಲ್ಫಿ ಹೊಡೆದೊಂದು ಕಳಿಸ್ಬಿಟ್ಟಿದ್ದೆ. ಪಗಾರ ಹೆಚ್ಚು ಮಾಡ್ತೀನಿ ಅಂದ್ರೆ ಆಫೀಸ್ಗೆ ಹಿಗ್ಗ ಸತ್ವಾದೆ, ಚಪ್ಪಲ್ ಬಾಯಾಗ ತುರುಕಿ ನೆತ್ತಾಗ ತೆಗದ್ರ ಅವ್ರು.
ಪಾಡ ಮಾಡ್ಯಾರ ಅವ್ರು ನಿನ್ನ.
ಪಾಡ್ ಏನು ಮಾಡ್ತಾರೆ, ಚಪ್ಪಲ್ ಇಟ್ಟದ್ವ ನನಗೆ ಕೆಟ್ಟ ಅನ್ಸಿಲ್ಲವ.
ಮತ್ತೇನ್ ಅನಿಸ್ತಿ?
ಮಳೆಗಾಲದಿಂದ ಹಸಿ ತುಳಿದಿಟ್ಟಿದ್ರು. 15 ದಿನ ಬಾಯಿ ಸಿರ್ಗಂದ್ ವಾಸನಿನ ನಾರಿತ್ ನೋಡು.
ಥು.
ಹಳದಿ ಕಲರ್ ಲೈಟ್ ಅದು ಗಜ್ಮ ಮಾಡಿ ಚಾಲೋ.
ಚಾಲು ಆಕತ್ತದು. ಎಂತೆಂತ ಬಲ್ಬ್ ಉರಿಯಂಗಿಲ್ಲ ಅದರಿಂದ. ಅವ್ ಮಾಡಿದ್ ನೋಡಿ,
ಚಾಲು ಆತು ಬಿಡು.
ಹಂಗ ಮಾಡಿದ್ ಸೌಂಡ್ ಬಿಡಪ್ಪ.
ಇದನ್ ಬಿಟ್ಟು ಯಾವ ಉದ್ಯೋಗನೂ ಇಲ್ಲ ಅಂದಂಗ ಆತ.
ಯಾವ ಉದ್ಯೋಗನೂ ಬೇಡ. ಅದಕ್ಕೆ ಕೊಡ್ಸಕ ಗಿಡ್ಸಕ ಅನ್ನಕ್ಕೆ ಏನೈತಪ್ಪ?
ನನಗೋಸ್ಕರ ಏನಾರ ಕೊಡ್ಸಿ ನೀನು.
ನಂತೆ ಇರುವ 20 ರೂಪಾಯಿ ಅದಾವ. ಏನಾರ ತಿತ್ತೀಯಾ? ಏನಾರ ಉಂತೀಯಾ?
ನಡಿ ನಡಿ, ತಿನ್ನಿಸ್ ನಡಿ.
ಏನ್ ತಿಂತಿ ನಡಿ. ಗೋಕಾಕ್ ಜಾತ್ರೆ ಅಂಕ್ರು ಮುರ್ದತಿ. ಇಲ್ಲಿ ಫಸ್ಟಿಗೆ ಏನು ನಾಲ್ಕ ಐತಲ್ಲ, ನಾಲ್ಕದಿಂದ ಎಡಕ್ಕೆ ಹೊಳ್ಳಿದೆ ಅಂದ್ರೆ ಒಂದು ಹೋಟೆಲ್ ಐತವಿ.
ಹ್ಮ್ ಹ್ಮ್
ಏನು ಮಸ್ತ್ ವಡ ಮಾಡ್ತಾನಲ್ಲ ವಡ ಅವ.
ವಡಾನ?
ಏ ಅವನ ಕೈಯನ್ ತೂತ್ ವಡ ತಿನ್ಬೇಕು, ಭಾರಿ ಮಾಡ್ತಾನವ. ಬಟ್ಟ ಅದನ್ ಬಟ್ಟ. ಯಾವ ಹೋಟೆಲ್ ಅದು? ದುರ್ಗಾ ಹೋಟೆಲ್ ಅಂತ ನೋಡೋದು. ದುರ್ಗಾ ಹೋಟೆಲ್ನಾಗ ಫೇಮಸ್ ವಡ ಮಾಡ್ತಾನವ. ಬಟ್ ಅದನ್ ಬಟ್ ಯಾವ ಊರವ್ ತಂದಾರನ್ನ ಒಂದು ಬಟ್ಟ ಇಲ್ಲ ಅವಂಗ.
ಮತ್ ವಡ ಹೆಂಗ್ ಮಾಡ್ತಾನ?
ಹಿಂಗ್ ಮಾಡಿ ಹಿಂಗ್ ಮಾಡಿ ಅವಂಗೊಂದು ಇವಂಗೊಂದು ಇವಂಗೊಂದು. ಅಲ್ಲ, ಅವ್ನ್ ವಡ ಏನೋ ಮಾಡಿದ, ತೂತ್ ಹೆಂಗ್ ಹಾಕಿದ? ಕಣ್ಣು ಮುಚ್ಚಿ ಹಿಂಗ್ ಹಾಕಕ ನಿನ್ ಸ್ಯಾಂಡಿಗೆ ಯಾಕೋರಾಡ್ ತೂತ ಹಾಕಿರ್ತಾನವ.
ಅಂದ್ರ
ನಾನು ತಿನ್ನಾಕ ಹೋಗಿದ್ದೆ, ಉಂಗ್ರು ಉಂಗ್ರು ಕೂದ್ಲು ಬತ್ ಹೊಳ್ಳಿ ಬಂದವ. ಹಿಕಟ ವಿಚಾರ ಮಾಡಿದ್ವಿ, ಕಟ್ಟಿ ಕೂತು ಕೂದ್ಲಲ್ಲ ಅದು ಕೋತಂಬ್ರಿ ಅಂತೇಳಿ.
ಹೆಂಗ?
ಅವ ಮಿಷನ್ ಮಾಡಿ ನನ್ ತೂತ್ ಹಾಕಕ ಅದ್ರಲ್ಲಿ ಹಾಕ್ತಾನಂತ. ಅದನ್ನ ತಿಂತೇನವಿ?
ವಲ್ಲಪ್ಪ, ನಂಗೆ ಬೇಡ. Pizza burger,
pizza ತಿಂತೀಯ? ತಿನ್ನವಿ. ಮೂಗಿನಟ್ ನೆಟ್ಟಗಾಕತಿ, ಕಣ್ಣು ನಟ್ ಸಣ್ಣ ಸಣ್ಣ ಅಕ್ಕಾವು. ಭಾರಿ ಇರುತ್ತೆ ಪಿಜ್ಜಾ. ಹೆಂಗಿರುತ್ತೆ ನೋಡಿಲ್ಲ? ಸೇಮ್ ಪದ್ರ ಪದ್ರ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗೆ ಇರುತ್ತದು. ಎಂಟೋಳು ಮಾಡಿಬಿಡೋದು, ಒಣದ ನೆಕ್ಕಿ ಬಿಡೋದು, ಚಾರ ಚಾರ ಚಾರ.
ಗೋಬಿ ಮಂಚೂರಿ,
ಗೋಬಿ ಮಂಚೂರಿ ನಿಮ್ಮ ಅವನು ಸಾಸ್ ಎಲ್ಲೆಲ್ಲೇ ಸಾಸ್ ಹಾಕಿರ್ತಾರ, ಅದಕ್ಕೆ ತಿನ್ನಬಾರ್ದು ಅದನ್ನ. ನಿಮ್ಮ ಪಾನಿಪುರಿ ಉಪ್ಪು ಎಲ್ಲಿ ಸಿಕ್ಕಲ್ಲಿ ಉತ್ಪತ್ತಿ ಆಕತ್ತ ಅವೇ.
ಪಾನಿಪುರಿ ಪಾನಿಪುರಿ.
ಅದಕ್ಕೆ ನಿಮ್ಮ ಅವ್ರ ಮನ್ಯಾಗ ರೊಟ್ಟಿ ಪಲ್ಯ ಮಾಡಿರ್ತಾರಂತ ತಿನ್ರಿ. ಪಾನಿ ತಿಂದೆ, ಗೋಬಿ ಮಂಚೂರಿ ತಿಂದೆ, ಇಂಥ ತಿಂದೆ ಅಂತ ತಿಂದೆ, ಹಿಂಗೆ ಮಾಡ್ಯ ನಿಮ್ಮ ಅವ್ರ ಹೊಟ್ಟೆ ಕೆಡಿಸ್ಕೋತೀರಿ. ತಿನ್ನೋದು 15 ರೂಪಾಯಿ ಪ್ಲೇಟ್ ಪಾನಿಪುರಿ ತಿಂದಿರ್ತಾರೆ. ಇನ್ಸ್ಟಾಗ್ರಾಮ್ನಾಗ ಬಿಲ್ಡಪ್ ನೋಡ್ಬೇಕು ಇವ್ರು ಅವ್ರು ಇವರು. I am also is Gokak ಜಾತ್ರೆ is today special panipuri. ಮೂಗಿಗೆ ತಿನ್ನೋದು ಮೂರು ತಿಂದಿರ್ತಾರ, ನಿಮ್ಮವ್ರು ಊರು ತುಂಬ ಸುದ್ದಿ ಮಾಡಿರ್ತಾರ. ಅಷ್ಟಕ್ಕೂ ನೀವೇನು ಖರ್ಚು ಮಾಡಿ ತಿಂದ್ರಂಗಿಲ್ಲ. ನಮ್ಮ ಅಂತಮ್ರ ತಲೆ ಬೋಳ್ಸಿ ತಿಂದು ಮನೆಗೆ ಬಂದಿರ್ತೀರಿ ನಿಮ್ಮವ್ರು ನೀವು.
ಅವಾಗಿತ್ತು ದೋಸ್ತ, ಈಗೆಲ್ಲ ನಮ್ಮ ತಲೆನ ಬೋಳ್ಸಾಕತ್ತಾರ ತಗೋ. ಗೋಕಾಕ್ ಏನೇನ್ ಆತೋ, ಹಿಂಗ್ಯಾಕ್ ಮಾಡಾಕತ್ತೀನಿ ನೀನು? ನೆಟ್ಟಗ ನಿಂದ್ರ.
ಮಾಡುವಾಗ ಗಜಮಾ ಬಂದ ಡಬಲ್ ಆಗಿ ಬಂದ್ಬಿಡ್ತು ನಾವು.
ಥು, ಬ್ಯಾರೆ ಏನಾರ ಹೇಳು
ಹಿಂಗೆ ಆಕತ್ ಗೊತ್ತಿರ್ತ. ಏನು ಮಾಡ್ಲಿ ನಿನಗೋಸ್ಕರ ಹೇಳು.
ನನಗೋಸ್ಕರ ಏನಾರ.
ಲೈಟ ಬಾಳೋತನ ಇರಂಗಿಲ್ಲ, ದಡಗನ ಹೇಳವ. ನೀ ಬಾಳತ್ ಮಾಡಕ್ ಹೋಗ್ಬೇಡ, ಹೇಳು. ಕಿಸೆದಾಗ ರೊಕ್ಕ ಅದಾವ, ಏನು ವಿಚಾರ ಮಾಡಕ್ ಹೋಗ್ಬೇಡ, ಹೇಳು. ಮುಂದಿನ ತಿಂಗಳು ಫುಲ್ ಆಗ್ಯಾವ ಹೇಳು ನಿನಗೋಸ್ಕರ.
ಉದ್ಯೋಗ ಯಾವ್ದು ಮಾಡೋದು ಹೇಳ ನಾ.
ಉದ್ದ ಗಿದ್ದೆಗೇನು ಬೇಡವೇ, ಒಂದು ಕೆಲಸ ಮಾಡೋನು ನಿನಗೋಸ್ಕರ ಏನು ಮಾಡ್ಲಿ ಹೇಳು.
ಹ್ಮ್ ಹ್ಮ್ ನನಗೋಸ್ಕರ ಏನ್ ಮಾಡ್ತಿ?
ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಾರ, ಪ್ರೀತಿಗೋಸ್ಕರ ಗುಳು ಗುಮ್ಮಟ್ ಕಟ್ಟಾರ. ನೀ ಹ್ಞೂ ಅಂದ್ ನೋಡ್ಚಿನ ನನ್ನ ನಿನ್ನ ಪ್ರೀತಿಯ ಸಂಕೇತವಾಗಿ ಈ ಊರ್ ಬಸ್ ಸ್ಟ್ಯಾಂಡ್ ನಾಲ್ಕು ಪೈಖಾನೆ ಕಟ್ಟಿಸ್ತೀನಿ.
ಹ್ಮ್ ಪೈಖಾನಿ ಯಾಕೋ?
ಅಯ್ಯ, ನಾಲ್ಕು ಮಂದಿ ಉಪಯೋಗ ಆಗ್ಬೇಕು. ತಾಜ್ ಮಹಲ್ ಗೋಳ್ ಗುಮ್ಮಚ್ ಕಟ್ಟ್ಯಾರ, ಯಾರಿಗೆ ಉಪಯೋಗ ಅದಾವು?
ಯಾರಿಗೂ ಇಲ್ಲ.
ಪೈಖಾನೆ ಕಟ್ಟಿಬಿಟ್ರೆ ಗೋಕಾಕ್ ದೊಡ್ಡ ಜಾತ್ರೆ ಆತರ ಮೊನ್ನೆ ಅಂತಲ್ಲಿ ನೆನೆಸ್ತಾರ ಕೂತಾರ. ಬಂದ ಬಿಡ್ತಾರ. ಬ್ಯಾಳಿ ಸಾರು ತಿಂದಿದ್ದೆ ಹಣಿಕಾಕಿ ಹೊಳ್ಳಿ ಹೋತು. ಹುಂಚಿ ಹುಳಿ ಹೆಚ್ಚಿಗೆ ಹಾಕ್ಯಾರ.
ಆಯ್ತು ಹೊಯ್ಕೊಲ್ಲ ಇಟ್ಟಿಯ ನೀನು ಇನ್ನೊಂದು ಮ್ಯಾಗ.
ನಿನಗೆ ಅಲ್ಲಿ ಒಂದು ಕುರ್ಚಿ ಹಾಕಿ ಕುಂದ್ರಿಸ್ಬಿಡ್ತೀನಾವ.
ಅಲ್ಲೊಂದು ಕುರ್ಚಿ ಹಾಕು, ಕೈಯಾಗ ಒಂದು ಬಡಿಗೆ ಕೊಡು, 5 ರೂಪಾಯಿ ಇಸ್ಕೊಳ್ದು ಒಳಗೆ ಕಳ್ಸೋದು, 5 ರೂಪಾಯಿ ಇಸ್ಕೊಳ್ದು ಒಳಗೆ ಕಳ್ಸೋದು.
ಹುಚ್ಚಿದ್ದಿ ಚಾಣಕ್ಕಿದ್ದೀನಿ.
ಯಾಕೇನಾಯ್ತ?
ಕಿಪ್ಪಿ ಕೃತಿಗಿರುವಷ್ಟು ನಾಲೆಜು ನಿನಗಿಲ್ಲ ನೋಡಿ ನೀನು.
ಯವ್ವ ಅಂದ್ರೆ ನಾಲ್ಕು ನಾಲ್ಕು ಮಂದಿನ ಮೇಂಟೈನ್ ಮಾಡ್ಕೊತ ಹೋಗ್ಲಿ ನಾನು?
ನಿಮ್ಮ ಮೌನಾಕ ಹೆಂಗಿದ್ದ ನಾಲ್ಕು ಮಂದಿ ಮೇಂಟೈನ್ ಮಾಡ್ಯಾಳ. ನಿಮ್ಮ ಮೌನ್ ನೀ ಹಿಂಗಿದ್ದ ಒಬ್ಬನು ಮೇಂಟೈನ್ ಮಾಡೋದು ಆಗಲ್ಲ. ನಿಮ್ಮ ಮೌನ್ ನಿನ್ನ ಕರ್ಮಕ್ಕೆ ಆಕಿದೆಂಥದ್ದಿರ್ಬೇಕು, ನಿಂದೆಂಥದ್ದಿರ್ಬೇಕು.
ಏಯ್,
ಹನಿ ಬರವ ಹನಿ ಬರ ಹನಿ ಬರ. ಆಕಿ ಚಲೋ ಐತಿ, ನಿನ್ ಸುಮಾರು ಐತಿ, ಅದಕ್ಕೆ ಹಾಕಿದ್ದು ಅದು ನಡ್ದೈತಿ, ನಿಂದು ಬಂದಾಗೈತಿ, ಹಂಗಾಗಿರ್ತಾವು.
ಇಂಥ ಉಪಾಯ ದಿಪಾಯ ಮಾಡೋದಕ್ಕಾಗಿ ನಾ ಸರ್ಕಾರದವರೆಲ್ಲ ನಮಗೆ ಮಾಡ್ಯಾರ, ನಿಮಗೇನು ಮಾಡ್ಯಾರೋ ನಿಮ್ಮ ಊರು ನಿಮ್ಮನ್ನ?
ಅದನ್ನ ನೆಂಪು ಮಾಡಿದೆ ಅಂದ್ರೆ ನನ್ನ ಹೊಟ್ಟೆಗೆ ಬೆಂಕಿ ಬೀಳ್ತತವ.
ಯಾಕೇನಾಗೈತಿ?
ಏನು ಮಾಡಕ್ಕೆ ಇನ್ನೇನು ಆಗಕ್ಕೆ ಏನು ಉಳಿಸಿರಿ ನಿಮ್ಮವ್ರು? ಎಲ್ಲ ಗಂಡ್ಮಕ್ಳು ನೆಕ್ಕಿ ನಿಮ್ಮವ್ರು ಬಿಸಿಲಾಗ ಹೋಗದ್ ಬಿಟ್ರಿ. ನಿಮ್ಮ ಜೋಡಿ ಅಂಕರು ಸರ್ಕಾರದವ್ರು ಕೂಡ್ಯಾರ ಕೂಡ್ಯಾರ. ಈ ಸಲ ಇಲೆಕ್ಷನ್ ಬಂದ ತಾರಿಸ್ ಬಂದಾರ ಬಂದಾರ. ಒಬ್ರನ್ನಾರ ಗಂಡ್ಮಕ್ಳು ನೋಡಿದ್ರ ಅವ್ರು? ಒಬ್ರನ್ನೂ ಇಲ್ಲ. ಇಲೆಕ್ಷನ್ದಾಗ ಹಂಗೆ ಹರ್ಕೊಂಡ್ ಪ್ರಚಾರ ಮಾಡಿದ್ರ. ನಾವು ಹಾರಿಸಿ ಬಂದಿಂದ ಎಲ್ಲ ಇವ್ರ ಬಚ್ಚಾರ್ ಫ್ರೀ ಮಾಡ್ಯಾರ ಮಾಡ್ಯಾರ.
ಹಾ
ಆಧಾರ್ ಕಾರ್ಡ್ ತೋರಿಸಿ ಗೋಕಾಕ್ ಬಸ್ ತುಂಬ ಇವ್ರ. ಇವನು ಬಚ್ಚಾರ್ ತಗ ಸೀಟ್ ಸಿಗಲ್ಲ, ನಾವು ನಾಯಿಗತೆ ದೇಕ್ಬೇಕ. ಬತ್ತೇನ್ಲೇ ನಾಲ್ಕ ಬತ್ತೇನ್ಲೇ, ನಾಲ್ಕಕ್ಕೆ ಬಾರ್ ತೆಗ್ದಾವಿಲ್ಲೇ, ನಾವು ಅಡ್ಡಾಡ್ಬೇಕು. ಇವನು ಜೋಲ್ ಸಾಲಾರ ಮೈ ಮೇಲೆ ಬಿದ್ದೇವು ಅಂದ್ರೆ ಹೆಣ ಎತ್ತೆ ಕೈ ಬಿಟ್ಟಿರ್ತಾರೆ ಇವ್ರು.
ಹ್ಮ್
ಜರ್ಗಡ್ತ ಬಸ್ ಹೊಡ್ಯಾಕ ಬಂದಿದ್ರೆ ಡ್ರೈವರ್ನ ಕಂಡಕ್ಟರ್ನ ಕಂಟೆ ಹೋದ್ ಬಸ್ ತುಂಬ ಮೋಡ್ಕದಾರ ಹಾಕಿ ಬಿಡ್ತಿದ್ರು ನಿಮ್ಮ ಅವ್ರನ್ನು. ಈ ಬಚ್ಚಾರ್ ಫ್ರೀ ಮಾಡೋಲ್ರಕ್ಕ. ಇವನು 2000 ರೊಕ್ಕರ ನಮಗೆ ಜಮಾ ಆಗ್ಯಾವ ಅಂದ್ರೆ ಅವು ಇವ್ರಿಗೆ ಆಗ್ಬೇಕು, ಅವು ಹಾಳಾಗಿ ಹೋಗ್ಲಿ. ರೇಷನ್ ರೊಕ್ಕ ನನಗೆ ಜಮಾ ಆಗ್ಯಾವ. 25 ದಿನ ಬ್ಯಾಂಕಿಗೆ ಅಡ್ಡಾಡಿ ಚಪ್ಪಲ್ ಹರಿದು ಅದು 10 ರೂಪಾಯಿ ಜಮಾ ಆಗಿದ್ದಿಲ್ಲ ನನಗೆ. ನಿಮಗೆ ಯಾರಿಗಾರ ಆಗ್ಯಾವ? ಆಗಿಲ್ಲ. ಅವು ಹಾಳಾಗಿ ಹೋಗ್ಲಿ. ಬಸ್ರಾದ್ರೆ ಇವ್ರಿಗೆ 6000 ರೂಪಾಯಿ ಕೊಡ್ತಾರ, ಬಸ್ಸರ್ ಮಾಡಿದವ್ರಿಗೆ 10 ರೂಪಾಯಿ ಕೊಟ್ಟಾರ. ವಿಚಾರ ಮಾಡ್ರಿ, ವಿಚಾರ ಮಾಡ್ರಿ. ಬಾಲ್ ಹೊಡ್ಯಾ ತತ್ತಿನೂ ಇವ್ರಿಗೆ ಕೊಡ್ತಾರೆ, ಶರೀರ ಮುರಿ ಮಾಡ್ಕೊಂಡು ಗುಳುಗುಳು ನುಂಗ್ತಾರ. ಒಂದ್ ಅರ್ಧ ಕೊಟ್ರೆ ಸೈತ್ರಿ ನಿಮ್ಮವ್ರು.
ಓಯ್, 9 ತಿಂಗಳು ಕಷ್ಟಪಟ್ಟಿರ್ತೀವಿ.
ಹಲೋ, 9 ತಿಂಗಳು ಕಷ್ಟಪಟ್ಟು ನಾವು ಶ್ರಮ ಪಟ್ಟು ನಾವು ಅಲ್ಲೆಲ್ಲ ಅಳಗಲಾಗಿ ಅರ್ಶಕ್ತಿ ಆಗಿರ್ತೀವಿ. ಅಲ್ಲಿ ಗೋಕಾಕ್ ದವಾಖಾನೆಗೆ ಅಡ್ಮಿಟ್ ಆಗಿರ್ತೀವಿ, ಸಲಹೆ ನಚ್ಕೊಂಡು ನಾವು ಅಲ್ಲಿ ಒಂದ್ ಅರ್ಧ ತತ್ತಿ ಕೊಟ್ರೆ ಮತ್ತೆ ಅವ್ರು ತಿಂದು ಗಜ್ ಗಜ್ ಮಾಡಿ ಸಾಯ್ಬಿಡ್ತೀವಿ. ಅದಕ್ಕೆ ಎಲ್ಲ ಗಂಡ್ಮಕ್ಳು ಒಗ್ಗಟ್ಟಾಗಿ ನಾಳೆ ವಿಧಾನಸೌಧ ಮುಂದೆ ಸ್ಟ್ರೈಕ್ ಮಾಡಿರ್ತೀವಿ.
ಯಾವುದು
ಸಾಬುದನ್ನಿ ಸತ್ಯಾಗ್ರಹ.
ಉಪ್ಪಿಂದಲ್ಲದ?
ಗಾಂಧೀಜಿಯವ್ರು ಉಪ್ಪಿನ ಮಾಡ್ಯಾರ, ನಾವು ಸಾಬುದಾನಿಂದ ಮಾಡ್ತೀವಿ. ನೋಡ್ರಪ್ಪ, ಗಂಡ್ಮಕ್ಳಿಗೆ ಏನು ಬೇಕಾದ್ ಕೊಡ್ರಿ, ನಮ್ಮದು ಕಸ್ಕೊಂಡಿರಿ, ಅವ್ರಿಗೆ ಕೊಟ್ಟಿರಿ.
ಹಾ.
45 ಇದ್ದು ಚಾಯ್ಸ್ 55 ಇರ್ಸಿರಿ. 10 ಇಸ್ಕೊಂಡು 10 ಅವ್ರಿಗೆ ಕೊಟ್ಟಿರಿ, ಕೊಡಲ್ರಕ್ಕ. ನಮಗೆ ಗಂಡ್ಮಕ್ಳಿಗೆ ತಿಂಗಳ ತಿಂಗಳ ಜೋಕ್ಮಾರ್ ಪಿಂಚಣಿ 1500 ರೂಪಾಯಿ ಕೊಡಬೇಕು.
ಇದೇಂತದ ಜೋಕ್ಮಾರ್ ಪಿಂಚಣಿ?
ನಿಮಗೆ 2000 ಮೂಗಿಗೆ ಸೆದ್ರು ಜಮಾಕವು.
ಗೃಹಲಕ್ಷ್ಮಿ.
ಮತ್ತು ನಮ್ಮ ಕಣ್ಣು ಮುಚ್ಕೊಂಡು ಜೋಕ್ಮಾರ್ ಪಿಂಚಣಿ 1500 ಬ್ಯಾಡು. ನಾವು ಗೋಡಂಬಿ ದ್ರಾಕ್ಷಿ ತಿಂದು ತಯಾರಾಮಕ್ಕಮ್ಮ. ಡೈರೆಕ್ಟ ಏನು ಆಲ್ತು ಪಾಲ್ತುನಿಲ್ಲ, ಡೈರೆಕ್ಟ. ಈಗ ಹೆಂಗೆ ಮಾಡ್ತೀವಿ? ಈಗಾರ ನನ್ನ ಮದುವೆ ಅಕ್ಕಿಲ್ಲ ಹೇಳು.
ನಿನ್ ಮದುವೆ ಆಗ್ಬೇಕಾ?
ಎಸ್.
ಬಾ ಅಕ್ಕಿನ್ ಬಾ.
20 ರೂಪಾಯಿ ಕೊಡ್ತೀನಿ, ಲವ್ ಮಾಡು.
1 ರೂಪಾಯಿ ಕೊಟ್ಟು ಉಪ್ಪಿಟ್ಟು ತಿನ್ನಿಸ್ಬಿಡ್ತೀನಿ.
2 ರೂಪಾಯಿ ಕೊಟ್ಟು ಸಿರನ್ ತಿನ್ನಿಸಲ್ಲ ನಾನು ಅಲ್ಲೇ ನಾನು ಎಸಿಡಿಟಿ ಆಗೈತೆ ನನಗೆ, ಸಿರ ತಿಂತೀನಿ ನಾನು.
ಒಟ್ಟು ನಾನು ನಿನ್ ಲವ್ ಮಾಡ್ಬೇಕಾ? ಹ್ಞೂ ಬಾ.
ಬಾಯ್ ಬಾ. ನಾಗಪ್ಪಗೆ ಹಾಲು ಎರೆಯಿರಿ. ಮುಟ್ಟಬೇಡ ಯವ್ವ,
ಯಾಕೇನಾಯ್ತು?
ಪಂಚ ಮುಗುತನ ಅಮ್ಮ ಕಾಲ್ ಮರ್ದ ಹುಡ್ತಾಳ ಯವ್ವ. ಹಾಸಿಗೆ ನೀರಾಗ ಹಾಕಿವ ಯವ್ವ ಮನ್ಯಾಗ.
ಪಂಚ ಮುಗಿತ ನನ್ ಶ್ರವಣ್ ಮುಗಿತ ನಾನು.
ಪಂಚ ಮುಗಿತೇವ 12 ಕೈನ ಶ್ರಾವಣ ಕಡಿ ಶ್ರಾವಣ ಮುಗು ಮುಟ್ಟ ಒಟ್ಟ ಹಾಸಿಗೆ ಹೊಲಸಾಗಂಗಿಲ್ಲ ಯವ್ವ.
ಮತ್ ಹಿಂಗಾದ್ರೆ ಹೆಂಗ್ ಲವ್ ಮಾಡ್ಲಾ ನಿನ್ನ?
ದೂರಕ್ಕೆ ದೂರ ಯವ್ವ. ದೇವ್ರಿಗೆ ನೈವೇದ್ಯ ಮಾಡಿ ತುತ್ತು ಮಾಡಿ ತಿನ್ನಿಸ್ತಾರನ್ನ ಸ್ವಾಹ ಅಂತಾರಲ್ಲ, ಹಂಗ ನೀನು ಅಡಿಗೆ ಮನೆ ಮುಕ್ಕೋದ್ ನಾ ಪಡ್ಸಲೆ ಮುಕ್ಕೋದ್ನ ಸ್ವಾಹ ಅಂದ್ಬಿಡುದು. ನೀ ಪ್ರೆಗ್ನೆಂಟ್ ಆಗ್ಬಿಡ್ತಿ, ಮಕ್ಳಾಗ್ಬಿಡ್ತಾವ ನಿನಗೆ. ಮುಗಿದು ತಾಯಿ ಕಾರ್ಡ್ನಾಗ ನನ್ನ ಹೆಸರು ಗಜ್ಮಾಜಾರ್ ಅಂತೇಳಿ ಹಾಕಿಸ್ಬಿಡು. ಅಜ್ಜನವರು ಶ್ರೀಗಳು ಅಂತ ಹಾಕಿಸ್ಬಿಡು, ಮುಗಿದೋತಿಷ್ಟ. ನೀ ಏನು ದುಡಿಯಂಗಿಲ್ಲ ಅವಿ.
ಈ ಸೆಡಗರ್ಕ ನಾನು ನಿನ್ ಲವ್ ಮಾಡಿ ಮದುವೆ ಆಗ್ಬೇಕು.
ನಾನು ಮಾಡ್ಕೊಂಡೆ ಅಂದ್ರೆ ಭಾಳ ಲಾಭ ಅದಾವ ನಿನಗೆ.
ఏంದಾವ್?
ನೀ ಇನ್ನೊಬ್ಬ ನಾವು ಇವನು ಹುಡುಕ್ಯಾಡೋಕ್ಕಿಂತ ನನ್ನ ಮದುವೆ ಮಾಡ್ಕೊಂಡೆ ಅಂದ್ರೆ ನಿನ್ನ ದುಡಿದು ಹಾಕೋ ಕೆಪಾಸಿಟಿ ಅಂಕರು ನಾನು ತಕೈತಪ್ಪ.
ಏನೈತಿ?
ಏನಿಲ್ಲ, ಈಗ ಅಮ್ಮ ಅಂಕರು ಬರುತ್ತಾಳ, ಮುತ್ತೆ ಅಂಕರು ಕಾಯಂ ಬರ್ತಾನ, ಅಮ್ಮ ಅವಾಗ ಅವಾಗ ಬರ್ತಾಳ.
ಹ್ಮ್.
ಈಗ ನಿನಗೊಂದು ಇದನ್ನ ಕೊಡಿಸ್ತೇನವಿ, ಅದು ಇದು ಗಸಗಸ ತಿಕ್ಕುದ ತಿಕ್ಕುದ ನೀ ಕೈಯಾಗಾರ ಗುಳ್ಳ ಎದ್ದಿರ್ಬೇಕು, ಇರ್ಲಿಲ್ಲ ಅಂದ್ರೆ ಅದರ ಹರಿದಿರ್ಬೇಕು.
ಯಾವ್ದನ್ನ?
ನಾವೊಂದು ದೊಡ್ಡ ಬಾರ್ಕೊಲ್ ತೋತನು, ಒಟ್ಟ ಮಂದಿ ಎಲ್ಲಿ ಭಾಳ ಇರ್ತಾರ ಅಲ್ಲಿ ಚಾಲ ಮಾಡಿಬಿಡುದು.
ಅವಸರದಾಗ ಗರ್ಭದ ಗುಡಿಗೆ ಬೆಂಕಿ ಹಚ್ಕೋತಿದ್ ನಾವು. ಚಿಲ್ಲರ್ ಕೊಡಾರ ಚಿಲ್ಲರ್ ಕೊಡ್ತಾರ, ಜ್ವಾಳ ಕೊಡಾರ ಜ್ವಾಳ ಕೊಡ್ತಾರ, ನೋಟ್ ಕೊಟ್ಟಾರ ನೋಟ್ ಕೊಡ್ತಾರ. ಇವ್ ಚಿಲ್ಲರ್ ಚಿಲ್ಲರ್ ನೀನು ಕೊಡ್ತಾನು, ನೋಟ್ ನೋಟ್ ನನಗೆ ತಗೋತ.
ಜೋಳ ಕಾಳ
ಸಂಗೀತಗಾರ ಕೊಟ್ಬಿಡು, ಹಂಚ್ಕೊಲ್ಲ. ನಾಲ್ಕು ಮಂದಿ ಅವರು ಹೆಂಡ್ರು ಮಕ್ಕಳು ಮಸ್ತ್ ಸ್ಟೆಪ್ನಿಗಳದಾವ, ಎಲ್ಲ ಮಾಡ್ಕೊಂಡು ತಿನ್ಲಿ ಅವ್ರು. ಇವಂಗೆ ಎರಡು ಅದಾವ, ಇವಂಗೆ ನಾಲ್ಕು ಅದಾವ, ಅವಂಗೆ ಆರು ಅದಾವ, ಅವ ಟರ್ಯದವದಲ್ಲ ಆರು ಅದಾವ. ವಯಸ್ಸಾಗ್ಯಾವು, ಎರಡು ಬಿಟ್ಟು ಹೋಗ್ಯಾವ, ಎರಡು ಅದಾವ.
ಒಬ್ರು ತೆಗಿಯಾಕತ್ತಿದ್ದೀವ ಇಟ್ಟೆ
ನಾಗಪ್ಪಗೆ ಹಾಲು ಎರೆಯಿರಿ, ನಾಗಪ್ಪ ಬರ್ಗಟ್ಟನವಿ ಹಾಲ ಇಲ್ಲ ಹಂಗ ಒರೆಸ್ತಾನ. ಈ ಸಲ ಮನ್ಯಾಗ ಮದುವೆ ಆಗೈತಿ, ಹಾಲು ಎರೆಯಂಗಿಲ್ಲ ಅಂದ್ರೆ ಹೊಯ್ಕೊಂಡು ನಾಗಪ್ಪ ನಿತ್ತನ್ನೆ.
ಇಲ್ಲ
ನಾಗಪ್ಪ ಅರ್ಶಕ್ತಿ ಆಗೇನೀಗ
ಒಟ್ಟು ನಾನು ನಿನ್ನ ಮದುವೆ ಆಗ್ಬೇಕಾ?
ಆಗ್ಬೇಕವಿ ಆಕೆ.
ಆಕಿನ್ ವಿಚಾರ ಮಾಡಬೇಡ.
ಹಾಂ ಹಾಂ, ನಾ ಯಾಕೆ ವಿಚಾರ ಮಾಡಲಿ? ಆಗುದಿಲ್ಲ ಅಂದಿದ್ರು ವಿಚಾರ ಮಾಡ್ತಿದ್, ನಕ್ಕ ನಂದಿಲ್ಲ ಮುಗಿದೋತು.
ಆಕಿನ್ ಆಕಿನ್ ನಮ್ಮ ಅಪ್ಪನ ಕೇಳ ಆಕಿನ್ ಬಾ ನೀನು.
ಆದ್ರೆ ನೀ ಆಗುದಿಲ್ಲ ಅಂದ್ರು ಮತ್ತೆ ಇಟ್ರ ಮೇಲೆ ನಿಮ್ಮ ಅಪ್ಪನ ಇಡಾಕೆ ನಡ್ಬರ್ಕ.
ಹಾ ಹೌದು,
ಹಿಂಗ ನೋಡಿ ನಿಮ್ಮವ್ರು ಒಂದು ಅರ್ಧ ಚಿರಂಜಿ ಕೊಟ್ಟು ನಮ್ಮನ್ನ ಉಳಿಸಿರ್ತೀರಿ, ಮತ್ತೆ ನಿಮ್ಮವ್ರು BP patient ಗತಿ ಗುಳಿಗೆ ಕೊಟ್ಟು ಸಹಾಯ ಹೊಡೆದಿರ್ತೀರಿ. ಈಗಾರ ಹ್ಞೂ ಅಂದಳ, ಮತ್ತೆ ಅವ್ರ ಅಪ್ಪನ ಕೇಳ್ತಾಳಂತ, ಇನ್ನು ನಿಮ್ಮ ಅಪ್ಪನ ಆಗಾಕತ್ತ ನಿನ್ನ ಆಗಾಕತ್ತ ನಾನು.
ನಮ್ಮ ಅಪ್ಪ ಇದ್ದಾಗ ನಾ ಬಂದೀನಿ, ಬಾ ನಮ್ಮ ಅಪ್ಪನ ಕೇಳಿ ಮದುವೆ ಆಕಿನಿ.
ಓ ನಿಮ್ಮ ಅಪ್ಪ ಇದ್ದಾಗ ಹಾಂ ಅದು ಅದಾಗ ಇದು ಆಗಿರ್ತೈತೆ, ಅದು ಓಕೆ. ಹಂಗಿರೋಲ್ಲ ಕಳವಿ ಆಯ್ತು, ನಿಮ್ಮ ಅಪ್ಪನ ಕೇಳಿ ಮದುವೆ ಆಗು. ಆದ್ರೆ ನಾ ಅಂಕರು ನಿಮ್ಮ ಅಪ್ಪ ಕೊಟ್ಟರು ಅಷ್ಟೇ, ನಾ ಬಿಟ್ಟರು ಅಷ್ಟೇ, ನಾ ಅಂಕರು ಬಿಡಂಗಿಲ್ಲ. ಅವೇ ನೀನಾಗೆ ಮದುವೆ ಅಕ್ಕನ ಮಾ ಮಾಮ ಅಂತೇಳಿ ಬೆನ್ನು ಹೊತ್ತಂಗೆ ಮಾಡೇ ಮಾಡ್ಕೋತೀನಿ.
ನೋಡ್ತೀನಿ ನೋಡ್ತೀನಿ.
ನೋಡ್ತೀಯಾ? ಬಾಲೆ ಬಸ್ ಚಾರ್ಜ್ ಕೊಟ್ಟು ಬಸ್ಸಿಗೆ ಹೋಗಿ ನನಗೆ ಇಟ್ಟಿರ್ಬೇಕಾದ್ರ ಇನ್ನು ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಕ್ಕೆ ನಿನಗೆ ಇಟ್ಟೈತೆ ಅಂದ್ರ ನೋಡೋಣ ಯಾರ್ದು ಗಜ್ಮಾಕತ್ತ ನೋಡಿ ಬಿಡು. ನಡೆ ನಡೆ
ನಾಳೆ
ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ, ಕನಸಿನಾಗ ಕರ್ದಂಗ ಕತಿ
ಗಜಮ ಗೆಳೆಯಾರ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ, ಕನಸಿನಾಗ ಕರೆದಂಗ ಕತಿ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ತೊಡಿಸಿದ ಕಾಲಗೆಜ್ಜೆ ಕೈಯಾರ ಬಿಚ್ಚಿ ಒಗದೇನ ಒಲಿಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡು ಈ ನಿನ್ನ ತಲಿಯಾಗ. ಹಚ್ಚು ಚುರುಕು ಮಂದಿ ಹಚ್ಚು ಚುರುಕು ಮಾಡಿರ ಹಚ್ಕೊಂಡ್ಯಾಕ ತಲಿಗಿ, ಸೋಡ ಸೊಟ್ಟು ಹೇಳುವಂದಿ ಬಾಯಿಗೆ ಹಾಕಕತ್ತೇನ ಹೊಲಿಗೆ. ಸಿಗರೇಟ್ ಸೇತೀನಿ, ಸರನ ಕುಡಿತೀನಿ, ಅದು ನಿನಗೆ ಗೊತ್ತೈತಿ. ಸೊಕ್ಕಿನವನ ಅಲ್ಲ, ರೊಕ್ಕಿನವನ ಅಲ್ಲ, ಬಡತನ ಬಾಳೈತಿ. ಮನಿ ದೇವರನಿ ಮಾಡಿ ಮನಸ್ಸಿಂದ ಹೇಳ್ತೀನಿ, ಮೋಸ ಮಾಡಿ ಗೆಳತಿ, ಮೋಸ ಮಾಡಿ ನನ್ನ ಯಾಕಳತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ, ಮಾಡತಿ ಸಂಸಾರ.
ಪಾದಳ ಇವನವನು ಈ ಹುಡುಗ್ಯಾರ ಮನಸ್ಸು ಗಡಿಯಾರದಾಗಿರೋ ಸೆಕೆಂಡ್ ಮುಳ್ಳು ಇದ್ದಂಗೆ. ಯಾವ ಹೊತ್ನಾಗ ಯಾಕಡೆ ತಿರುಗಿ ಇಟ್ಟಿರ್ತಾರೋ ಗೊತ್ತಾಗಂಗಿಲ್ಲ. ಇವ್ನವ್ನು ಒಮ್ಮೆ ಪ್ರೀತಿ ಮಾಡೋ ಬಾತತಿ, ಒಮ್ಮೆ ಕಾಲು ಮರ್ಲೆ ಹೊಡಿತೈತಿ. ಇದ್ದ ಸಂಬಂಧ ದಿಕ್ಕ ತಿಳಿವಲ್ದಪ್ಪ. ಅಷ್ಟಿಲ್ದ ಇಂಥ ಹುಡುಗ್ಯಾರ ನೋಡಿ ಅಂದಿರ್ಬೇಕು ದೊಡ್ಡವ್ರು, ಲಾಕಪ್ನಾಗಿರೋ ಕೈದಿ ನಂಬಿದ್ರು ಮೇಕಪ್ ಮಾಡು ಹುಡುಗ್ಯಾರ ನಂಬಡ ಅಂತೇಳಿ. ಇವ್ನವ್ನು ಗುರುತು ಪರಿಚಯ ಇಲ್ಲದ ಇಂಥ ಪ್ರಪಂಚದಾಗ 10 ರೂಪಾಯಿ ಕೊಡ್ಬೇಕಾದ್ರೂ 20 ಸಲ ವಿಚಾರ ಮಾಡಿ ಕೊಡ್ತಾರ. ಈ ಹುಡುಗ್ಯಾರ ಕೇಳೋಣ ಹಿಂದೆ ಮುಂದೆ ವಿಚಾರ ಮಾಡಾರ್ದ ನಮ್ಮಂಥ ಹುಡುಗರು ಮನಸ್ಸು ಕೊಡ್ತೀವಲ್ಲ, ಅಲ್ಲೇ ಫೇಲ್ ಆಗಾಕತ್ತೀವಿ. ಶಾನ್ಯಾರಾಗ್ರಿ ದೋಸ್ತಿರ್ರಿ. ಇನ್ನು ಯಾವಾಕ್ರ ನಿಮ್ಮ ಲವ್ ಮಾಡ್ತನತ್ ಬಂದಳಂದ್ರೆ ಆಕಿದ ಆಧಾರ್ ಕಾರ್ಡ್ ಇಸ್ಕೊಂಡು ರಂಬಿಸ್ ಮಂಜುನಾಥ್ ಸಂಘನ್ಯಾಗ 3 ಸಹಿ ಮಾಡಿಸಿ ಒಂದು 4-5 ಲಕ್ಷ ಸಾಲ ತೆಗೆದು ಬಿಡ್ರಿ. ನಾವು ಈಕಿನ ನಮ್ಮನ್ನು ಬಿಟ್ರು ಅವ್ರ ಅಂಕುರು ಈಕಿನ ಬಿಡುದಿಲ್ಲ. ಬೇಸ್ತಾರ್ಕೊಂಡ್ ಬುಕ್ಕ ಹಿಡ್ಕೊಂಡ್ ನಾ ಹಿಂಗೆ ತುಂಬಿ ಮಂಜುನಾಥ ಶಾಪ ಕೊಟ್ಬಿಡ್ತೀನಿ. ಇವ್ರು ತುರ್ಬ ಹಿಡ್ದು ಹೊರಗೆ ತರಾರ ಅವ್ರ ಅಂಜಂಜ್ ಗ್ಯಾಸಿನ ಬುಡಕ್ ಡಕ್ಕಿಸ್ಕೊಂಡಿರ್ತಾರ ನೋಡಿಲ್ ನೀವು. ಹೌದು ಬಿಡ್ರಿ, ಒಟ್ಟು ಉರ್ತಾವ ನಮ್ಗೆ ಎಲ್ಲರೂ ನೌಕರಿದಾವ್ ನೌಕರಿದಾವ ಅಂದ್ರೆ ನಾವೆಲ್ಲಿ ಹೋಗ್ಬೇಕು ಮರ. ಅಲ್ಲ, ಇವ್ರೇನು ನೌಕರಿ ಗಂಡನ್ ಬಿಡ್ತಾರ, ಇವ್ರು ಅಣ್ಣ ತಮ್ಮಗಳು ಸುಣ್ಣ ತಮ್ಮಕ್ ರೊಕ್ಕ ಇರ್ಲಾರ ಬಸ್ ಸ್ಟ್ಯಾಂಡ್ ತಿರ್ಗಾಡ್ತಿರ್ತಾರೆ ಮಂಗ್ಯಾನ ಮಕ್ಕಳು. ಇವ್ರವ್ರ ಜನ್ಮ ನಮ್ಮವ್ರ ಜನ್ಮ ಅಲ್ಲ. ಏನೈತ್ರಿ ಸಿರಿ ಸಂಪತ್ನ್ಯಾಗ? ಇಂದ ಇದ್ದಾವ ನಾಳೆ ಅಳ್ಗಾಲ ಹಚ್ತಾನ, ಅಳ್ಗಾಲ ಹಚ್ಚಿದವ್ ಕಳಿಸ್ತಾನ. ಇದೊಂದು ಇತ್ತಂದ್ರ ಮುಗಿದೋತು ದೋಸ್ತ. ಎಲ್ಲಿದ್ರು ಪಾರಾಗಿ ಬರ್ತೀವಿ, ವಿಚಾರ ಮಾಡಕ್ ಹೋಗ್ಬೇಡ. ದೇವ್ರ ಅದಾನ. ಏನೂ ಇಲ್ರಿ ಜೀವನದಾಗ, ಇರು ಮಟ್ಟ ಜಾಲಿ, ಹೋಗೋತ್ನಾಗೆಲ್ಲ ಕಾಲೇ.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ. ಆ.